Belagavi DCC bank ಚುನಾವಣೆ ಫೈಟ್ ಆರಂಭ ಆಗಿದೆ. ಹುಕ್ಕೇರಿ ಆಯಿತು, ಈಗ ಡಿಸಿಸಿ ಬ್ಯಾಂಕ್ ಗದ್ದುಗೆ ಗುದ್ದಾಟ ಜೋರಾಗಿದೆ. ಮತ್ತೆ jarkiholi ವರ್ಸಸ್ ಕತ್ತಿ ಮಧ್ಯೆ ಫೈಟ್ ನಡೆಯುತ್ತಾ? ಬೆಳಗಾವಿ ರಾಜಕಾರಣ ಅಂದ್ರೆ ಹಂಗೇನೆ, ಅಲ್ಲಿ ಪ್ರತಿಷ್ಠೆ ರಾಜಕಾರಣ ಬಹಳ ಮುಖ್ಯ. ಅಲ್ಲಿ ಆ ಕುಟುಂಬಗಳ ಹಿಡಿತ ನೋಡಿ. ಮೊನ್ನೆ ಕರೆಂಟ್ ಶಾಕ್ ಕೊಟ್ಟರು ಕತ್ತಿ ಕುಟುಂಬದವರು jarkiholi brothers ಗೆ. ಅಂದರೆ ಕರೆಂಟ್ ಶಾಕ್ ಅಂದರೆ ಅಲ್ಲಿ ವಿದ್ಯುತ್ ಸಹಕಾರ ಸಂಘ ಇದೆ ಅಲ್ವಾ ಹುಕ್ಕೇರಿದು, ಗೆದ್ದು ಬಿಟ್ರು ಕತ್ತಿ ಬ್ರದರ್ಸ್. jarkiholi ಅವರು ಅಬ್ಬರ ಕಡಿಮೆ ಆಯಿತು. ಈಗ ಇವರು ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ಅಂದರೆ ಸೋಲಿನ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ ದಾಳವನ್ನು ಉರುಳಿಸ್ತಾ ಇದ್ದಾರೆ ಸೈಲೆಂಟ್ ಆಗಿನೇ jarkiholi brothers. ಅಕ್ಟೋಬರ್ 19ಕ್ಕೆ ನಡೆಯಲಿದೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಸ್ಥಾನದ ಚುನಾವಣೆ. ಈ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅನ್ನೋದು ಬಹಳ ಮುಖ್ಯ ಇದೆ. ಬೆಳಗಾವಿ ಜಿಲ್ಲೆ 15 ತಾಲೂಕಿನಿಂದ ತಲಾ ಓರ್ವ ಸಂಘದ ಸಂಸ್ಥೆಗಳಿಂದ ಓರ್ವ ಸೇರಿ 16 ನಿರ್ದೇಶಕರ ಆಯ್ಕೆ ಇಲ್ಲಿ ನಡೆಯುತ್ತೆ. ಇದು ಬಹಳ ಪ್ರತಿಷ್ಠೆ. ಇದು ವಿಧಾನಸಭೆ ಅಥವಾ MP ಚುನಾವಣೆ, ಅಲ್ಲಿ ಯಾರು ಗೆದ್ರು ಸೋತರು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ಇವರು. ಆದರೆ ಸಹಕಾರ ಸಂಘಗಳ ಚುನಾವಣೆ ಇದೆ ಅಲ್ವಾ, ಇಲ್ಲಿ ಸೋಲು ಗೆಲುವು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಅವರು ಹಣೆ ಬರ ನಿರ್ಧಾರ ಮಾಡುವಂಥ ಚುನಾವಣೆಗಳು, ಯಾರು ಹಿಡಿತ ಯಾರ ಮೇಲಿದೆ, ಯಾರು ಹಿಡಿತ ಯಾವ ಕ್ಷೇತ್ರದಲ್ಲಿದೆ, ಕತ್ತಿ ಕುಟುಂಬದ್ದು ಕುಂದುತ ಅಥವಾ jarkiholi brothers ಅವರು ಇಲ್ಲಿ ಸ್ಟ್ರಾಂಗ್ ಆಗಿದ್ದಾರಾ, ಜನ ಬೆಂಬಲ ಯಾರಿಗಿದೆ, ಇದರಲ್ಲೇ ಲೆಕ್ಕಾಚಾರಗಳನ್ನ ನಾವು ಹಾಕ್ಕೊಳ್ಬೋದು. ನೋಡಿ, ಮೊನ್ನೆ ಕತ್ತಿ ಬ್ರದರ್ಸ್ ಗೆದ್ದು ಬೀಗ್ಬಿಟ್ರು ಹುಕ್ಕೇರಿಯಲ್ಲಿ. ಹಾಗಾಗಿ ಹುಕ್ಕೇರಿಯಲ್ಲಿ ಕತ್ತಿಯವರದ್ದೇ ಹವ ಅನ್ನುವಂಥ ಸಂದೇಶ ಹೋಯಿತು. ಈಗ ಓವರ್ ಆಲ್ DCC bank ಚುನಾವಣೆ ಏನಿದೆ ಬೆಳಗಾವಿ ಜಿಲ್ಲೆಯಲ್ಲದು 16 ನಿರ್ದೇಶಕರ ಸ್ಥಾನ ಇದ್ದಾವೆ. ಅದರಲ್ಲಿ ಯಾರು ಗೆಲ್ತಾರೆ ಅಂತೇಳಿ 16ಕ್ಕೆ 16 ಗೆಲ್ತೀವಿ ಅನ್ನುವಂಥ ವಿಶ್ವಾಸದಲ್ಲಿ jarkiholi brothers ಇದ್ದಾರೆ.
ನೋಡಿ, ಮತ್ತೆ ಹೇಳಿದ ಅದು ಒಂದು ಸೀಮಿತ ಹುಕ್ಕೇರಿಗೆ, ಇದು ಜಿಲ್ಲೆಯ ಸಮಸ್ಯೆ, ಇದು ಬೇರೆ ಬೇರೆ. ನಾವು ಅಲ್ಲಿ ಕುಸ್ತಿ ಹೋಗಿದ್ದೀವಿ ಅಂತ ಬೇರೆ ಕಡೆ ಹೋಗ್ಯಕ್ಕಾಗೋಲ್ಲ. ಈ ಕುಸ್ತಿ ತಾಲೂಕು ತಾಲೂಕು ವೈಸ್ ಬೇರೆ ಥರ. ಇದು 15 ತಾಲೂಕಿಗೆ ಕುಸ್ತಿ ಬೇರೆ, ಒಂದು ಜನರಲ್ಲು. ಸೊ ನಿಮ್ಗೆ ರಿಸಲ್ಟು 10 ತಾರೀಕು ಸಾಯಂಕಾಲ ಗೊತ್ತಾಗ್ತದೆ. 19 ಇದ್ದರೂ ಚುನಾವಣೆ 10 ತಾರೀಕು ಹತ್ರ ರಿಸಲ್ಟ್ ಗೊತ್ತಾಗ್ತದೆ. ನೋಡಿ, ಮತ್ತೆ ಹೇಳಿದ ಅದು ಒಂದು ಸೀಮಿತ ಹುಕ್ಕೇರಿಗೆ, ಇದು ಜಿಲ್ಲೆಯ ಸಮಸ್ಯೆ, ಇದು ಬೇರೆ ಬೇರೆ. ನಾವು ಅಲ್ಲಿ ಕುಸ್ತಿ ಹೋಗಿದ್ದೀವಿ ಅಂತ ಬೇರೆ ಕಡೆ ಹೋಗ್ಯಕ್ಕಾಗೋಲ್ಲ. ಈ ಕುಸ್ತಿ ತಾಲೂಕು ತಾಲೂಕು ವೈಸ್ ಬೇರೆ ಥರ. ಇದು 15 ತಾಲೂಕಿಗೆ ಕುಸ್ತಿ ಬೇರೆ, ಒಂದು ಜನರಲ್ಲು. ಸೊ ನಿಮ್ಗೆ ರಿಸಲ್ಟು 10 ತಾರೀಕು ಸಾಯಂಕಾಲ ಗೊತ್ತಾಗ್ತದೆ. 19 ಇದ್ದರೂ ಚುನಾವಣೆ 10 ತಾರೀಕು ಹತ್ರ ರಿಸಲ್ಟ್ ಗೊತ್ತಾಗ್ತದೆ. ನೋಡಿ, ಮತ್ತೆ ಹೇಳಿದ ಅದು ಒಂದು ಸೀಮಿತ ಹುಕ್ಕೇರಿಗೆ, ಇದು ಜಿಲ್ಲೆಯ ಸಮಸ್ಯೆ, ಇದು ಬೇರೆ ಬೇರೆ.
ನಾವು.
ನೋಡೀಗ 15 + 1 16 ನಿರ್ದೇಶಕರ ಸ್ಥಾನಗಳನ್ನು, ಅಂದರೆ jarkiholi ಹೇಳ್ತಾ ಇರೋದು ಅಲ್ಲಿ ಕುಸ್ತಿ ಒಗೆದಿರ್ಬೋದು ಅವರು, ಕತ್ತಿಯವರು ಹುಕ್ಕೇರಿಲಿ, ಬಟ್ ಎಲ್ಲ ಕಡೆ ಕುಸ್ತಿಯನ್ನು ಗೆಲ್ಲಕ್ಕಾಗಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಕತ್ತಿಯವರು ಗೆದ್ದು ಬೀಗಿದ್ದಾರೆ. ಈಗ ಅವರು ಭಾಳ ಹುಮ್ಮಸ್ಸಿನಲ್ಲಿದ್ದಾರೆ. ಆದರೆ ಇವರು balachandra jarkiholi, Satish jarkiholi, ರಮೇಶ್ jarkiholi ಕೂಡ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಮೊನ್ನೆಯಿಂದ. ಲಖನ್ jarkiholi, ಇಡೀ ಫ್ಯಾಮಿಲಿಯವರೇ ಸಹೋದರರೇ ಅಖಾಡಕ್ಕೆ ಇಳಿದಿದ್ದಾರೆ. ಹಾಗಾಗಿನೇ ಈಗ DCC bank ಚುನಾವಣೆ ಇಲ್ಲಿವರೆಗೂ ಅವರ ಹಿಡಿತದಲ್ಲಿತ್ತು. ಈಗ ಹೇಗಾದರೂ ಮಾಡಿ ಅದನ್ನು ಪಡೆದೇ ತೀರಬೇಕು ಅಂತ ಇವರು ಜಿದ್ದಿಗೆ ಬಿದ್ದಿದ್ದಾರೆ. ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ನೋಡ್ತಾ ಇದ್ದೀವಿ ಕತ್ತಿ ಕುಟುಂಬ jarkiholi brothers ಗೆ ಕರೆಂಟ್ ಶಾಕ್ ಕೊಟ್ಟಿದ್ದಾಯಿತು, ವಿದ್ಯುತ್ ಸಹಕಾರ ಚುನಾವಣೆ ಗೆದ್ದು ಬೀಗಿದ್ರು. ಈಗ DCC bank ಒಂದು ರೀತಿ ಇದು ಪ್ರತಿಷ್ಠೆಯ ಲೆಕ್ಕಾಚಾರ, ಅಂದರೆ ಯಾರು ರಾಜಕೀಯವಾಗಿ ಆ ಜಿಲ್ಲೆಯಲ್ಲಿ ಪ್ರಭಾವ ಹೊಂದಿದ್ದಾರೆ ಅದನ್ನು ಅಳೆಯುವಂಥ ಒಂದು ಮಾನದಂಡ ಆಗಿದೆ ಅಂತ ಇವೆಲ್ಲ ಚುನಾವಣೆ.
ಪ್ರಭು, ಖಂಡಿತವಾಗಿಯೂ belagavi dcc bank ಯಾರು ಹಿಡಿತದಲ್ಲಿರುತ್ತೋ ಅದು ಬೆಳಗಾವಿ ಜಿಲ್ಲೆಯನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ಕಾರಣಕ್ಕಾಗಿ ಈಗ ಏನು DCC bank ತಮ್ಮ ಹಿಡಿತಕ್ಕೆ ಮತ್ತೊಮ್ಮೆ ತೆಗೆದುಕೊಳ್ಳೋದಕ್ಕೆ jarkiholi ಸೋದರರು ರಣತಂತ್ರ ಮಾಡಿದ್ದಾರೆ ಅಂತ ಹೇಳ್ಬೋದು. ಹುಕ್ಕೇರಿಯಲ್ಲಿ ನಡೆದಂತ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ jarkiholi brothers ಗೆ ಸೋಲಾಗುತ್ತೆ. ಅಲ್ಲಿ ಕತ್ತಿ ಕುಟುಂಬ ಏನಂದ್ರೆ ಮೇಲುಗೈ ಸಾಧಿಸಿರ್ತಕ್ಕಂಥದ್ದು. ಆದ್ರೆ ಈಗ ಇದೇ ಅಕ್ಟೋಬರ್ 19ರಂದು belagavi dcc bank ನ 16 ಸ್ಥಾನಗಳ ಚುನಾವಣೆ ನಡೆಯಲಿದೆ ಪ್ರಭು. ಇದರಲ್ಲಿ 15 ನಿರ್ದೇಶಕ ಸ್ಥಾನಗಳು ಆಯಾ ತಾಲೂಕಿನಿಂದ ಆಯ್ಕೆಯಾಗಿ ಬಂದ್ರೆ ಒಂದು ನಿರ್ದೇಶಕ ಸ್ಥಾನದಿಂದ ವಿವಿಧ ಸಂಘ ಸಂಸ್ಥೆಗಳಿಂದ ಆಯ್ಕೆಯಾಗಿ ಬರ್ತಾರೆ. ಸದ್ಯ ಈಗ jarkiholi ಸೋದರರು 8ರಿಂದ 9 ಸ್ಥಾನಗಳನ್ನ ಅವಿರೋಧ ಆಯ್ಕೆ ಮಾಡುವಂತ ನಿಟ್ಟಿನಲ್ಲಿ ಒಂದಿಷ್ಟು ರಣತಂತ್ರವನ್ನು ರೂಪಿಸಿದ್ದಾರೆ. ಅದರ ಭಾಗವಾಗಿ ಕೆಲವೊಂದಿಷ್ಟು ತಾಲೂಕುಗಳಿಗಾಗಲಿ jarkiholi ಸೋದರರ ರಣತಂತ್ರ ಕೈಗೂಡಿರ್ತಕ್ಕಂಥದ್ದು ಖಾನಾಪುರ ಆಗಿರ್ಬೋದು, ಸವದತ್ತಿ ಆಗಿರ್ಬೋದು, ಯರಗಟ್ಟಿ ಆಗಿರ್ಬೋದು, ಇಲ್ಲಿ ಅವಿರೋಧ ಆಯ್ಕೆ ಖಚಿತ ಆಗಿದೆ. ಇನ್ನು ಬೆಳಗಾವಿ ತಾಲೂಕು ಗೋಕಾಕ್ ಮತ್ತು ಮೂಡಲಗಿ ಕೂಡ ಮತ್ತು ಚಿಕ್ಕೋಡಿಯಲ್ಲಿ ಕೂಡ ಅವಿರೋಧ ಆಯ್ಕೆ ಕಸರತ್ತು ಕೂಡ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಮಧ್ಯೆ ಏನಂದ್ರೆ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ತುರ್ಸಿನ ಚುನಾವಣೆ ನಡೆಯುತ್ತೆ. ಅದರಲ್ಲೂ ಪ್ರಮುಖವಾಗಿ ಹುಕ್ಕೇರಿ ಮತ್ತು ಹುಕ್ಕೇರಿ ತಾಲೂಕಿನಿಂದ ಯಾಕಂದ್ರೆ ramesh katti ಏನಿದ್ದಾರೆ ಅವರು ಹುಕ್ಕೇರಿಯಿಂದ ಏನು DCC bank ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಲಿದ್ದಾರೆ. ಜೊತೆಗೆ ಇತ್ತ jarkiholi brothers ಬಣದಿಂದ ಅವರು ಅಭ್ಯರ್ಥಿಯನ್ನು ಕೂಡ ಈಗ ಕಣದಲ್ಲಿ ಹಾಕಿರ್ತಕ್ಕಂಥದ್ದು. 92 ಮತಗಳಿದಾವೆ. ಹೀಗಾಗಿ ಇದರಲ್ಲಿ ಯಾರು ಹೆಚ್ಚು ಮತಗಳನ್ನು ಪಡಿತಾರೋ ಅವರು ನಿರ್ದೇಶಕರಾಗಿ ಆಯ್ಕೆಯಾಗಿ ಬರ್ತಾರೆ. ಅದರ ಜೊತೆಗೆ ಅತ್ನಿ ಆಗಿರ್ಬೋದು, ಕಾಗವಾಡ ಆಗಿರ್ಬೋದು ಮತ್ತು ಏನು ರಾಮದುರ್ಗ ಆಗಿರ್ಬೋದು, ಹೀಗೆ ಮತ್ತು ನಿಪ್ಪಾಣಿ ಮತ್ತು ಈ ಒಂದು ಕ್ಷೇತ್ರಗಳಲ್ಲಿ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಇಲ್ಲಿ jarkiholi ಪೆನಲ್ ಮತ್ತು ಅದರ್ಸ್ ಇಲ್ಲಿ ಚುನಾವಣಾ ಪೈಪೋಟಿ ನಡೆಸ್ತಾರೆ. ಇದರಲ್ಲಿ ಇಲ್ಲಿ ಈ ಒಂದು ಕಾರಣಕ್ಕೆ ಮತ್ತೆ ಒಂದು ಜಿದ್ದಾಜಿದ್ದಿನ ಫೈಟ್ಗೆ ಇದು ಕಾರಣವಾಗುತ್ತೆ ಅಂತ ಹೇಳ್ಬೋದು. ಹುಕ್ಕೇರಿ ಚುನಾವಣೆಯಲ್ಲಿ ಏನು ಸೋಲಾಗಿತ್ತು, ಆ ಸೋಲಿನ ಸೇಡನ್ನ DCC bank ನಲ್ಲಿ ತೀರ್ಸ್ಕೊಳ್ಳೋದಕ್ಕೆ ಈಗ jarkiholi ಸೋದರರು ರಣತಂತ್ರ ರೂಪಿಸಿದ್ದಾರೆ. ಇದರ ಭಾಗವಾಗಿ ಒಂದು ಸೈಲೆಂಟ್ ಆಗಿ jarkiholi ಸೋದರರು ಈಗ ತಮ್ಮ ದಾಳವನ್ನು ಉರುಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಏನು DCC bank ಅನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ತೇವೆ ಮತ್ತು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲಾ ಸ್ಥಾನಗಳನ್ನು ಕೂಡ ಲಿಂಗಾಯತರನ್ನೇ ಮಾಡ್ತೀವಿ ಅನ್ನುವಂಥ ದಾಳವನ್ನು ಎಲ್ಲಿ jarkiholi ಸೋದರರು ಉಳಿಸಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಮುಂಬರ್ತಕ್ಕಂಥ ಡಿಸಿಸಿ ಬ್ಯಾಂಕ್ ಚುನಾವಣೆ ಏನಿದೆ, ಈ ಚುನಾವಣೆಯ ಫಲಿತಾಂಶಕ್ಕೂ ಮುನ್ನವೇ ಮತ್ತೊಂದು ಸುತ್ತಿನ ಕತ್ತಿ ಮತ್ತು jarkiholi brothers ಮಧ್ಯೆ ಒಂದು ಟಾಕ್ ವಾರ್ಗೆ ಕಾರಣ ಆಗಲಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಹುಕ್ಕೇರಿ ಗೆದ್ದ ಬಳಿಕ ಯಾವುದೇ ಕಾರಣಕ್ಕೂ ಡಿಸಿಸಿ ಬ್ಯಾಂಕ್ ಅನ್ನ ಮತ್ತೆ jarkiholi ಸೋದರ ಕೈಗೆ ಕೊಡಬಾರದು ಅನ್ನುವಂತ ಒಂದು ಮನವಿಯನ್ನ ramesh katti ಬಹಿರಂಗವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ತಿರುಗೇಟು ಕೊಡುವಂತ ನಿಟ್ಟಿನಲ್ಲಿ jarkiholi ಸೋದರರು ಕೂಡ ತಮ್ಮದೇ ಆದಂತಹ ರಣತಂತ್ರವನ್ನ ರೂಪಿಸಿರ್ತಕ್ಕಂಥದ್ದು. ಪ್ರಭು.